Hi guys, welcome back to my YouTube channel. ನೀವು ನೋಡ್ತಾ ಇದ್ದೀರಾ sandhyagowdavlogs. So ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇದು ಬಂದು ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಸ್ಯಾಟರ್ಡೇ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಆದಷ್ಟು ಮಧ್ಯಾಹ್ನದ ಮೇಲೆ ಕೆಲಸ ಶುರು ಮಾಡೋಣ ಅಂದ್ಬಿಟ್ಟು ಸುಮ್ಮನಾಗಿದ್ದೆ. ನನ್ನ ಮಗಳು ಮಲ್ಕೊಂಡಾಗಲೇ ನನ್ನ ಕೆಲಸನ ಮುಗಿಸ್ಕೋಬೇಕು. ಆ ಟೈಮಲ್ಲಿ ವೀಡಿಯೋನೂ ಮಾಡಿ ಕೆಲಸನೂ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ನಾನು ಮಧ್ಯಾಹ್ನ ಮೇಲೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬನ್ನಿ, ಈ ದಿನ ಹೇಗೆ ಹೋಗುತ್ತೆ ಅನ್ನೋದು ನಿಮ್ಮ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗೈಸ್, ನೀವೇ ನೋಡ್ತಾ ಇರ್ಬೋದು, ಮಕ್ಕಳು ಅಂದಮೇಲೆ ಇದ್ದೇ ಇರುತ್ತೆ ಆಟ ಆಡೋದು, ಕಿತ್ತಾಡೋದು ಎಲ್ಲ. ಸೊ ನಮ್ಮ ಮನೆಯಲ್ಲೂ ಕೂಡ ಅದೇ ನಡೀತಿರೋದು. ಆದರೆ ನನ್ನ ಮಗ ಒಂದು ಸ್ವಲ್ಪ ದೊಡ್ಡವನಾಗಿರೋದ್ರಿಂದ ಅಷ್ಟೊಂದೇನು ಕಿತ್ತಾಡಲ್ಲ, ನೋಡ್ಕೋತಾನೆ. ಅಂದರೆ ಕೆಲವೊಂದು ವಸ್ತುನ ನಾನೇನೋ ಮಾಡ್ತಾಯಿದ್ದೀನಿ ಅದನ್ನು ಕೇಳ್ತಾಳೆ ಅಂದ್ಬಿಟ್ಟು ಕೊಡಲ್ಲ, ಒಂದು ಸ್ವಲ್ಪ ಆಗಲ್ಲ, ಅಳ್ತಾನೆ, ಹಠ ಮಾಡ್ತಾನೆ ಅವನನ್ನು. ಆದರೆ ನನ್ನ ಮಗಳು ಅದೇ ಬೇಕು ಅಂತ ಅವಳು ಹಠ ಮಾಡ್ತಾಳೆ ಅಷ್ಟೇ. ಸೊ ಇದು ಸ್ಯಾಟರ್ಡೆ ವ್ಲಾಗು. ನನ್ನ ಮಗ ಸ್ಕೂಲಿಂದ ಬಂದು ಯೂನಿಫಾರ್ಮು ಕೂಡ ಚೇಂಜ್ ಮಾಡಿಲ್ಲ. ನಂದು ಒಂದು ಟ್ರೈಪೋಡ್ ಇತ್ತು, ಅದು ಹಾಳಾಗಿದೆ ಅಂದ್ಬಿಟ್ಟು ಅದು ಇಟ್ಕೊಂಡು ಆಟ ಆಡ್ತಾ ಇದ್ದ. ಸೊ ನನ್ನ ಮಗಳೂ ಅದನ್ನು ಹೋಗಿ ಎಳಿತಾ ಇರೋದು, ಕಿತ್ತಾಡೋದು ಈ ರೀತಿ ಮಾಡ್ತಾ ಇದ್ದಾಳೆ ಅಷ್ಟೇ. ಇದೆಲ್ಲ ಆದಮೇಲೆ ನಾನು ಬಂದು ನೈಟು ಡಿನ್ನರ್ಗೆ ಇಲ್ಲಿ ನಾನ್ ವೆಜ್ ಮಾಡ್ತಾಯಿದ್ದೀನಿ. ನಾಟಿಕೋಳಿ ಸಾಂಬಾರು, ಚಿಕನ್ ತಗೊಬಂದಿದ್ರು. ಸೊ ತುಂಬ ಟೇಸ್ಟಿಯಾಗಿತ್ತು, ನಾಟಿ ಸ್ಟೈಲ್ ಮಾಡಿದ್ದೀನಿ. ಸೊ ಫಸ್ಟಿಗೆ ನಾನಿಲ್ಲಿ ಒಂದು ಈರುಳ್ಳಿ, 2 ಗೆಡ್ಡೆ ಬೆಳ್ಳುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ 1 ಇಂಚಷ್ಟು ಶುಂಠಿ, ಹಾಗೆ ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕಿ ತರ್ತರಿಯಾಗಿ, ತುಂಬ ನುಣ್ಣಗೂ ಏನು ಪೇಸ್ಟ್ ಮಾಡಬೇಕು ಅಂತ ಏನಿಲ್ಲ, ತರ್ತರಿಯಾಗಿ ಮಾಡಿಕೊಂಡ್ರು ಪರವಾಗಿಲ್ಲ. ಪೇಸ್ಟ್ ಮಾಡ್ಕೊಂಡ್ಮೇಲೆ ನಾನು ಇಲ್ಲಿ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಒಂದೆರಡು ಮೂರು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು 1 ಸ್ಪೂನಷ್ಟು ತುಪ್ಪ ಹಾಕ್ಕೋತಾ ಇದ್ದೀನಿ. ಯಾಕಂದರೆ ನಾಟಿ ಕೋಳಿ ಸಾಂಬಾರು ಆಗಿರ್ಬೋದು, ಮಟನ್ ಸಾಂಬಾರು ಆಗಿರ್ಬೋದು, ಇದಕ್ಕೆಲ್ಲ 1 ಸ್ಪೂನ್ ತುಪ್ಪ ಹಾಕಿದ್ರೆ ಹಳ್ಳಿ ಸೈಡ್ ಮಾಡೋ ಥರ ಸಾಂಬಾರು ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ 1 kgಯಷ್ಟು ಚಿಕನ್ನ ತೊಗೊಂಡಿದ್ದೀನಿ. ಆಯಿಲು ಬಿಸಿ ಆದಮೇಲೆ ನಾನು ಏನು ತರ್ತರಿಯಾಗಿ ರುಬ್ಬಿಟ್ಕೊಂಡಿದ್ನೋ ಈರುಳ್ಳಿ ಪೇಸ್ಟು ಅದನ್ನು ಹಾಕ್ಕೊಂಡು ನೀಟಾಗಿ ಹಸಿ ಸ್ಮೆಲ್ ಹೋಗೋ ತನಕ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನು ತೊಳೆದು ಇಟ್ಕೊಂಡಿರೋ ಅಂಥ ಚಿಕನ್ನ ಕೂಡ ಇದಕ್ಕೆ ಹಾಕ್ಕೋಬೇಕು. ಈರುಳ್ಳಿ ಪೇಸ್ಟಲ್ಲೇ ಚಿಕನ್ನು ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಅದರಲ್ಲೇ ಡ್ರೈ ಆಗಿ ಆಯಿಲ್ ಅಂಶ ಬರಬೇಕು. ಅಲ್ಲಿ ತನಕ ನೀಟಾಗಿ ಫ್ರೈ ಮಾಡ್ಕೋಬೇಕು. ಒಂದು 15ರಿಂದ 20 ನಿಮಿಷನೇ ಆಗ್ಬೋದು. ಯಾಕಂದರೆ ಗಟ್ಟಿ ಕೋಳಿ ಆಗಿರೋದ್ರಿಂದ ಆಲ್ಮೋಸ್ಟ್ ಫ್ರೈನಲ್ಲೇ ಅರ್ಧ ಭಾಗದಷ್ಟು ಬೇಯ್ಕೋಬೇಕು. ಆ ರೀತಿ ನಾವು ಫ್ರೈನ ಮಾಡ್ಕೋಬೇಕು. ಚಿಕನ್ ಫ್ರೈ ಆಗ್ತಿದ್ದಂಗೆ ಇನ್ನೊಂದು ಸೈಡು ನಾನು ಮಸಾಲೆಗೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿ, ಒಂದು 6ರಿಂದ 7 ಸ್ಪೂನಷ್ಟು ಹುರ್ಗಡ್ಲೆ. ಹುರ್ಗಡ್ಲೆ ಜಾಸ್ತಿ ಹಾಕ್ಕೊಳ್ಬಾರ್ದು, ಜಾಸ್ತಿ ಹಾಕ್ಕೊಂಡ್ರೆ ಆ ಸಾಂಬಾರು ತುಂಬ ಗಟ್ಟಿ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ ಟೇಸ್ಟು. ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಚಿಕ್ಕ ಟೊಮೊಟೊ ಹಣ್ಣನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಟೊಮೊಟೊ ಹಣ್ಣು ಹಾಕೋದು ಬೇಡ, ಹುಳಿ ಹುಳಿ ಆಗಿಬಿಡುತ್ತೆ. ನಾನಿಲ್ಲಿ ಒಂದೇ ಒಂದು ಚೂರು ಚಿಕ್ಕದಿತ್ತು ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ 1 ಇಂಚಷ್ಟು ಶುಂಠಿ, ಚಕ್ಕೆ ಒಂಚೂರು, ಲವಂಗ 2, ಇಷ್ಟನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಸೊ ಗೈಸ್, ಈ ಕಡೆ ನೋಡ್ತಾ ಇರ್ಬೋದು ನೀವು ಚಿಕನ್ ಯಾವ ರೀತಿ ಫ್ರೈ ಆಗ್ತಾ ಇದೆ ಅಂತ. ನೀರಿನ ಅಂಶ ನೋಡ್ತಾ ಇರ್ರಿ ಯಾವ ರೀತಿ ಬಿಟ್ಟಿದೆ ಅಂತ. ಸೊ ಆ ನೀರೆಲ್ಲ ಹಿಂಗಿ ಆಯಿಲ್ ಅಂಶ ಬರಬೇಕು, ಅಲ್ಲಿ ತನಕನೂ ನೀಟಾಗಿ ಫ್ರೈ ಮಾಡ್ಕೋಬೇಕು ಈರುಳ್ಳಿ ಪೇಸ್ಟಲ್ಲೇ. ಆಲ್ಮೋಸ್ಟ್ ಗಟ್ಟಿ ಕೋಳಿ ಆಗಿರೋದ್ರಿಂದ ನಾವೇನು ಫ್ರೈ ಮಾಡ್ಕೋತಾ ಇದ್ದೀವೋ ಇದರಲ್ಲೇ ಅರ್ಧ ಭಾಗದಷ್ಟು ಬೇಯ್ಕೊಬಿಡಬೇಕು, ಅಷ್ಟು ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ನಾನಿಲ್ಲಿ ಒಂದು ಸ್ವಲ್ಪ ಕಬ್ಬಣನ ಮುಟ್ಟಿಸ್ತಾ ಇದ್ದೀನಿ, ಯಾಕಂದರೆ ಕಾಲ್ಧೂಳು ದೃಷ್ಟಿ ಗಿಷ್ಟಿ ಆಗಬಾರ್ದು ಅಂತ ಅಷ್ಟೇ. ಹಳ್ಳಿ ಸೈಡ್ ಈ ರೀತಿ ಮಾಡ್ತಾರೆ ನಾನ್ ವೆಜ್ ಮಾಡಿದಾಗ. ಸೊ ನಾನು ಕೂಡ ಆವಾಗಿಂದನೂ ಮಾಡ್ಕೊಬರ್ತೀನಿ. ನೆಕ್ಸ್ಟು ನಾನಿಲ್ಲಿ ಖಾರದ ಪುಡಿನ ಹಾಕ್ಕೋತಾ ಇದ್ದೀನಿ. 3 ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡು ಈ ಖಾರದ ಪುಡಿ ನೀರಲ್ಲೇ ನಾನು 5ರಿಂದ 6 ವಿಷಲ್ನ ಕೂಗಿಸ್ಕೋತೀನಿ. ಎಲ್ಲ ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ನಾನು ವಿಷಲ್ನ ಕೂಗಿಸ್ಕೊಳ್ಳಲ್ಲ. ಫಸ್ಟಿಗೆ ನಾನು ಖಾರದ ಪುಡಿ ನೀರಲ್ಲೇ ಚಿಕನ್ನ 5ರಿಂದ 6 ವಿಷಲ್ನ ಕೂಗಿಸ್ಕೊಂಡು ನೆಕ್ಸ್ಟು ನಾನು ಮಸಾಲೆನ ಹಾಕಿ ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊತೀನಿ. ಯಾಕಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಟ್ಟಿಗೆ ಕೂಗಿಸೋದ್ರಿಂದ ಜಾಸ್ತಿ ವಿಷಲ್ ಕೂಗಿ ಕೂಗಿ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ಸೊ ಹಾಗಾಗಿ ನಾನು ಈ ರೀತಿ ಮಾಡ್ತೀನಿ.
ಸೊ ನಾನೇನು ನೀರನ್ನ ಕಾಯಿಸಿಟ್ಕೊಂಡಿದ್ದೀನೋ ಅದನ್ನೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಬೇಗನೂ ಕೂಡ ಕುದಿ ಬರುತ್ತೆ. ಕುದಿ ಬಂದಿದ ತಕ್ಷಣ ನಾವಿಲ್ಲಿ ಲಿಡ್ನ ಕ್ಲೋಸ್ ಮಾಡಿಕೊಂಡು ವಿಷಲ್ನ ಕೂಗಿಸ್ಕೋಬೋದು. ಸೊ ಹಾಗಾಗಿ ನಾಟಿ ಕೋಳಿ ಆಗಿರೋದ್ರಿಂದ ಜಾಸ್ತಿ ವಿಷಲ್ ಕೂಗಿಸ್ಬೇಕು. ಹಾಗಾಗಿನೇ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಮೊಟ್ಟೆ ಏನಿದೆ ಇದನ್ನು ನಾನು ಈ ಖಾರದ ಪುಡಿ ನೀರಲ್ಲೇ ಮಿಕ್ಸ್ ಮಾಡಿ ಕೂಗಿಸ್ತಾ ಇಲ್ಲ. ಆ ಮೊಟ್ಟೆನ ನಾವು ಮಸಾಲೆ ಹಾಕ್ದಾಗಲೇ ಹಾಕಿದ್ರೆ ಆವಾಗಲೇ ಬೇಯ್ಕೊಬಿಡುತ್ತೆ. ಹಾಗಾಗಿ ನಾನು ಅದು ಹಾಕಿಲ್ಲ. ಸೊ ನೋಡ್ತಾ ಇರ್ಬೋದು, ಕುದಿ ಬರ್ತಿದೆ. ಈಗ ಲಿಡ್ನ ಕ್ಲೋಸ್ ಮಾಡಿಕೊಂಡು 5ರಿಂದ 6 ವಿಷಲ್ನ ಕೂಗಿಸ್ಕೊಳ್ಳೋಣ. ವಿಷಲ್ ಕೂಲ್ ಆದಮೇಲೆ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಲ್ಮೋಸ್ಟ್ ಬೆಂದಿರುತ್ತೆ. ಈಗ ನಾವು ಏನು ರುಬ್ಬಿಟ್ಕೊಂಡಿದ್ನೋ ಮಸಾಲೆ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿಕೊಂಡು ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ನೀರನ್ನ ಆ್ಯಡ್ ಮಾಡ್ಕೋಬೇಕು. ಆದಷ್ಟು ಒಂದು ಸ್ವಲ್ಪ ಸಾಂಬಾರು ಅಂದರೆ ತುಂಬ ತೆಳ್ಳನೂ ಬೇಡ, ತುಂಬ ಗಟ್ಟಿನೂ ಬೇಡ, ಮೀಡಿಯಮ್ ಆಗಿದ್ದರೆ ಸಾಕು. ಈ ಮಸಾಲೆಯಲ್ಲಿ ನಾವು ಏನಿಲ್ಲ, ಒಂದು 5ರಿಂದ 10 ನಿಮಿಷ ಬೇಯ್ಕೊಟ್ರೆ ಸಾಕು. ಯಾಕಂದರೆ ಮಟನ್ ಚಿಕನ್ ಎಲ್ಲ ಬೇಯ್ಕೊಂಡಿದೆ. ಏನಿದ್ರೂ ಬರೀ ಮಸಾಲೆ ಬೇಯಬೇಕಷ್ಟೆ. ಮಸಾಲೆ ಚಿಕನಿಗೆಲ್ಲ ನೀಟಾಗಿ ಹಿಡಿದು ಒಂದು 5 ನಿಮಿಷ 10 ನಿಮಿಷ ಬೇಯಿದ್ರೆ ಸಾಕು. ಮಸಾಲೆ ಎಲ್ಲ ಹಾಕಿದ್ಮೇಲೆ ನಾನು ಏನು ಮೊಟ್ಟೆನ ಉಳಿಸ್ಕೊಂಡಿದ್ನೋ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಜಾಸ್ತಿ ತಿರುಗಿಸ್ಬಾರ್ದು, ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಈ ರೀತಿ ನಾನು ಈ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಂಡಿದ್ದೀನಿ. ಸಾಂಬಾರು ಟೇಸ್ಟ್ ಅಂತೂ ಸೂಪರಾಗಿತ್ತು, ನಾಟಿ ಸ್ಟೈಲ್ ಬಂದಿತ್ತು. ಹಾಗೆ ಉಪ್ಪು ಖಾರ ಟೇಸ್ಟ್ ಎಲ್ಲ ನೋಡಿ ನಾನು ಇನ್ನೊಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡಿಕೊಂಡೆ. ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು ಅಂದ್ಬಿಟ್ಟು. ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ. ಒಂದು 10 ನಿಮಿಷ ಬೇಯಿಸ್ಕೊಂಡಿದ ನಂತರ ಈ ರೀತಿ ಬಂದಿದೆ. ಚಿಕನ್ನು ಕೂಡ ತುಂಬ ಚೆನ್ನಾಗಿ ಬೆಂದಿತ್ತು. ಸೊ ಸರ್ವ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ರಾಗಿ ಮುದ್ದೆ ಮಾಡಿದ್ದೆ. ಚಿಕನ್ ಸಾಂಬಾರು ಮಟನ್ ಸಾಂಬಾರು ಅಂದರೆ ಮುದ್ದೆ ಇರಲೇಬೇಕು. ಅದಕ್ಕೋಸ್ಕರ ಮುದ್ದೆ ಮತ್ತು ಚಿಕನ್ ಸಾಂಬಾರು ರೆಡಿ. ಸೊ ನಿಮಗೂ ಕೂಡ ವಿಡಿಯೋ ಫುಲ್ಲು ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋ ಒಂದಿಗೆ ಬರ್ತೀನಿ. Thank you for watching. Bye.